ಗುಡಿಬಂಡೆ ಮನೆಯೊಂದರಲ್ಲಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಹೊತ್ತಿಕೊಂಡ ಪರಿಣಾಮ ಮನೆಯಲ್ಲಿದ್ದ ಟಿವಿ, ಸಿಸಿ ಕ್ಯಾಮೆರಾ, ಡಿವಿಆರ್ ಸೇರಿದಂತೆ ಗೃಹೋಪಯೋಗಿ ವಸ್ತುಗಳು ನಾಶವಾದ ಘಟನೆ ಗುಡಿಬಂಡೆ ಪಟ್ಟಣದ ಐದನೇ ವಾರ್ಡ್ನಲ್ಲಿ ಶನಿವಾರ ರಾತ್ರಿ ನಡೆದಿದೆ. ಕೆಇಬಿ ನರಸಿಂಹಮೂರ್ತಿ ಎಂಬುವವರಿಗೆ ಸೇರಿದ ಮನೆ ಬೆಂಕಿಗಾಹುತಿಯಾಗಿದೆ. ಮೇ ಇಪ್ಪತ್ನಾಲ್ಕರ ಶನಿವಾರ ರಾತ್ರಿ ಸುಮಾರು ಎಂಟು ಮೂವತ್ತರ ಸಮಯದಲ್ಲಿ ಘಟನೆ ನಡೆದಿದ್ದು, ಮನೆಯಲ್ಲಿದ್ದ ಟಿವಿ, ಫ್ರಿಡ್ಜ್, ದಿವಾನ, ಹಲವು ದಾಖಲೆಗಳು, ಬಟ್ಟೆ ಸೇರಿದಂತೆ ಲಕ್ಷಾಂತರ ಮೌಲ್ಯದ ಗೃಹೋಪಯೋಗಿ ವಸ್ತುಗಳು ಸುಟ್ಟು ಕರಕಲಾಗಿವೆ. ಬೆಂಕಿ ಬಿದ್ದ ಸಂದರ್ಭದಲ್ಲಿ ಮನೆ ಯಜಮಾನ ಮಗ ನವೀನ್ ಸಾಗರ್ ಹೊರಗೆ ಹೋಗಿ ಮರಳಿ ಮನೆಗೆ ಬಂದಾಗ ಮನೆಯಲ್ಲಿ ಹೊಗೆ ಬರುತ್ತಿರುವುದನ್ನು ನೋಡಿ ಗಾಬರಿಗೊಂಡಿದ್ದಾರೆ. ಮನೆಯಲ್ಲಿ ಯಾರೂ ಇಲ್ಲವೆಂದು ತಿಳಿದು ಬಂದಿದ್ದು ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಪ್ರತ್ಯಕ್ಷದರ್ಶಿಗಳು ಗುಡಿಬಂಡೆ ಅಗ್ನಿಶಾಮಕ ಠಾಣೆಗೆ ಮಾಹಿತಿ ನೀಡಿದ್ದಾರೆ. ತಕ್ಷಣ ಸ್ಥಳಕ್ಕೆ ಅಗ್ನಿಶಾಮಕ ವಾಹನ ಬಂದು ಸಿಬ್ಬಂದಿ ಬೆಂಕಿ ನಂದಿಸಿದ್ದಾರೆ.
ತಕ್ಕಂತೆ ನಮ್ಮ ಇವರು ಗುಡಿಬಂಡೆಯ ಅಗ್ನಿಶಾಮಕ ದಳದವರು ಬಂದು ಇಲ್ಲೆಲ್ಲ ಬೆಂಕಿಯನ್ನು ಆರಿಸಿ ಥರ ಸಮಾಧಾನ ಮಾಡಿದ್ದಾರೆ. ಒಂದು ಎರಡೂವರೆ ಮೂರು ಲಕ್ಷ ಮೆಟೀರಿಯಲ್ ಎಲ್ಲ ಒಳಗಡೆ ಬರ್ನ್ ಆಗ್ಬಿಟ್ಟಿದೆ ಸರ್. ಕರೆಂಟ್ ಹೋಗಿ ಬರ್ತಾ ಇದೆ ಕಾರಣದಿಂದ ಒಂದು ಎರಡೂವರೆ ಮೂರು ಲಕ್ಷ ಮೆಟೀರಿಯಲ್ ಎಲ್ಲ ಒಳಗಡೆ ಬರ್ನ್ ಆಗಿದೆ. ಇಂಪಾರ್ಟೆಂಟ್ ಏನಂದರೆ ಮನೆ ಡಾಕ್ಯುಮೆಂಟ್ಸು, ಬೇರೆ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಎಲ್ಲ ಸ್ವಲ್ಪ ಬರ್ನ್ ಆಗಿಬಿಟ್ಟಿದೆ ಒಳಗಡೆ.
ಇದ್ದೆ. ನಮ್ಮ ಅಣ್ಣ ಕಾಲ್ ಮಾಡಿ ಈ ಥರ ಹೊಗೆ ಬರ್ತಾ ಇದೆ ಅಂತ ಅಂದಿದ್ದಕ್ಕೆ ಇಲ್ಲಿ ಬಂದು ನೋಡಿದ ತಕ್ಷಣ ಫುಲ್ ಹೊಗೆ ಬರ್ತಾ ಇತ್ತ. ಅದಕ್ಕೆ ಓಪನ್ ಮಾಡಿ ನೋಡಿದ್ರೆ ಫುಲ್ ಬೆಂಕಿ, ಮನೆಯೆಲ್ಲ ಹಾಲೆಲ್ಲ ಬೆಂಕಿ ಹತ್ಕೊಬಿಟ್ಟಿತ್ತು. ಆಗ ಡಾಕ್ಯುಮೆಂಟ್ಸು ಎಲ್ಲ, ಟಿ ವಿ ಎಲ್ಲ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಹತ್ಕೊಬಿಟ್ಟಿದೆ ಸರ್. ಕರೆಂಟ್ ಹೋಗೋಗಿ ಬರ್ತಾ ಇರೋದ್ರಿಂದ ಆ ಥರ ಶಾರ್ಟ್ ಸರ್ಕ್ಯೂಟ್ ಆಗಿದೆ
ಏನೇನಾಗಿದೆ ಇವಾಗ?
ಸರ್. ಟಿ ವಿ ಟಿ ವಿ ಹೋಗಿದೆ, ಮತ್ತು ಸ್ಟೆಪ್ಲೈಸರ್ಸು ಸ್ಟೆಪ್ಲೈಸರ್ಸು ಸೋಫಾ, ದಿವಾನ, ಡಾಕ್ಯುಮೆಂಟ್ಸ್ ಬ್ಯಾಗ್, ಮೈನ್ ಡಾಕ್ಯುಮೆಂಟ್ಸ್ ಬ್ಯಾಗ್ ಎಲ್ಲ ಸುಟ್ಟೋಗಿದೆ ಸರ್. ಬೆಂಕಿ.
ಇದಕ್ಕೆ ಮುಖ್ಯ ಕಾರಣ ಶನಿವಾರ ಗುಡಿಬಂಡೆ ಪಟ್ಟಣದಲ್ಲಿ ಬೆಳಗ್ಗೆಯಿಂದ ರಾತ್ರಿವರೆಗೆ ವಿದ್ಯುತ್ ಸಮಸ್ಯೆ ಪದೇ ಪದೇ ಕೈಕೊಡುತ್ತಿರುವುದೇ ಇದಕ್ಕೆ ಮುಖ್ಯ ಕಾರಣ ಎಂದು ಮನೆ ಮಾಲೀಕ ಮಗ ನವೀನ್ ಸಾಗರ್ ಆರೋಪಿಸಿದ್ದಾರೆ. Manjunath B, E news TV, Gudibande.